ನನ್ನ ಹಿಂದಗಡೆ ಇದೆ ಒಂದು ಡುಕಾಟಿ ಮತ್ತೆ ಟಾನ್ಸಿನ ಒಂದು ಬ್ರ್ಯಾಂಡ್ ಕೊಲಾಬ್ರೇಷನ್ ಆಗಿರೋ ಒಂದು motorcycle. ಎಷ್ಟು ಸಕ್ಕತ್ತಾಗಿದೆ. ಅದ್ರ ಜೊತೆಗೆ ಒಂದು ಹೆಣ್ಣು ಹುಡುಗಿನ ಯಾವ ತರ ನಿಲ್ಸಿದ್ದಾರೆ ನೋಡಿ. ಅಕ್ಕ ಹೆಂಗ್ ನಿಂತಿದ್ದಾರೆ ನಮ್ಮ ಅಕ್ಕ. ಯಾವ್ದು ಇದು motorcycle ಬ್ರ್ಯಾಂಡ್, ಎಷ್ಟ್ ಚೆನ್ನಾಗಿದೆ ನೋಡಿ. ಅದಕ್ಕೋಸ್ಕರ ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದೆ, ನೀವೇ ನೋಡಿ. ನೋಡಿ, ಇಲ್ಲಿ ನಿಲ್ಸಿರೋದ್ಕೋಸ್ಕರ ಎಲ್ಲ ಇಲ್ಲಿಗೆ ಬಂದ್ಬಿಟ್ಟವ್ರೆ. ಏನ್ ಎಷ್ಟ್ ಚೆನ್ನಾಗಿ ನಿಲ್ಸಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಡುಕಾಟಿ ಬ್ರ್ಯಾಂಡ್ ಚೆಕ್ ಮಾಡ್ತಾ ಇದಾರೆ. ನಾನ್ ಇವತ್ತು ಬಂದಿದ್ದೀನಿ ಚೈನಾದ ಅತಿ ದೊಡ್ಡ ಒಂದು motorcycle ಈವೆಂಟಿಗೆ.
Ay, papi, ay, papi. Ay, papi, ay, papi. Ay, papi, ay, papi. Ay, papi, ay, papi.
ಇಷ್ಟೊಂದ್ ಜನ ಬಂದ್ಬಿಟ್ಟು ಬಾಬಾ ಈ ಹುಡುಗಿನ ಬಿಡ್ತಾ ಇಲ್ಲ ಮಾಡಲ್. ಎಷ್ಟು ಜನ ಒಂದ್ ಫೋಟೋ ತಗೋತಾ ಇದಾರೆ. ಅಲ್ಲ, ಬ್ರ್ಯಾಂಡ್ ಇನ್ ಫೋಟೋ ತಗೊಳ್ರೋ ಅಂದ್ರೆ ಹುಡುಗಿನ ಫೋಟೋ ತಗೊಂಡ್ಬಿಟ್ಟಿದ್ದಾರೆ. ಈ motorcycle ಈವೆಂಟ್ ಗೆ ಅಡ್ವರ್ಟೈಸ್ಮೆಂಟ್ ಗೆ ಯಾವ ತರ ಅವ್ರವ್ರ ಬ್ರ್ಯಾಂಡ್ ಅವರು ಒಂದು ಸುಂದರವಾದ ಹೆಣ್ಣು ಹುಡುಗಿನ ನಿಲ್ಲಿಸ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಬಂದ್ರೆ ಲೈವ್ ಸ್ಟ್ರೀಮಿಂಗ್ ಮಾಡ್ತಾ ಇದಾರೆ ಇವರು, ಟಿಕ್ ಟಾಕ್ ಲೈವ್ ಸ್ಟ್ರೀಮಿಂಗ್ ನೋಡಿ. ಇಲ್ಲೂ ಇದೆ motorcycle. ಚೈನಾದ ಸೌಂದರ್ಯ ಎಲ್ಲಿದೆ ಅಂದ್ರೆ ಎಲ್ಲ ಇಲ್ಲೇ ಇದೆ. ಈ ಬ್ರ್ಯಾಂಡಿನ ಹೆಸರು ಟಿಮ್ಸನ್ ಅಂತ. ಇಲ್ಲೂ ನಿಲ್ಸಿದ್ದಾರೆ ಹುಡುಗಿನ. ಸಖತ್ತಾಗಿದೆ ಬೈಕ್. ಅಲ್ಟಿ ಎಕ್ಸ್ ಮ್ಯಾಕ್ಸ್ ಅಂತೆ, ಸಖತ್ತಾಗಿದೆ ನೋಡಿ. ಟೈರ್ಸ್ ಎಲ್ಲ ಮಾರ್ತಾರೆ ಇವರು, ಹೇಗಿಟ್ಟಿದ್ದಾರೆ. ಇಲ್ಲೂ ನಿಲ್ಸ್ಬಿಟ್ಟಿದ್ದಾರೆ ನೋಡಪ್ಪ ಹೆಣ್ಣು ಹುಡುಗಿರು. ಏಯ್ ಕುಳ ಕೆಟ್ಟೋನ್ ಆಗ್ಬಿಟ್ಟಿಲ್ಲ. ಆಮೇಲೆ ಚಿಕ್ಕ ಹುಡುಗ ಫುಲ್ ಮಜಾ ನೋಡ್ಬಿಟ್ಟು. ಇದು ಎಷ್ಟು ಸಖತ್ತಾಗಿದೆ ಬೈಕ್ ನೋಡಿ. ಬನ್ನಿ ಇದ್ರ ಮೇಲೆ ಕುತ್ಕೊಂಡು let's try it. ಈ ಬೈಕಿನ ಬ್ರ್ಯಾಂಡ್ ಹೆಸರು ಬಂದ್ಬಿಟ್ಟು ರೋಡ್ ಎವರ್ ಅಂತ. ಅವರ ಬಾಸ್ ಇಲ್ಲೇ ನಿಂತಿದ್ದಾರೆ, ಚೊಂಗ್ಚಿಂಗಿನ ಬಾಸ್ ಅವರು.
2000 cc.
Yeah.
Okay, 2000 cc, but it can go up to like 200.
Yeah.
Right?
Yes, yes.
Okay. So it is whole made in China, right?
Yes. Chinese motorcycle standard limits the speed of one wheel in the front at 70 kilometers.
Okay.
Yeah. Because any speed over that, you make a turn, it will tip over.
Oh. Oh yeah.
Yeah. But this bike will not.
This one. Can I ask how much is the weight of this?
600 kilos.
600 kilograms.
Yeah.
It's an elephant.
<laughs> Yeah.
It's an elephant. ಬನ್ನಿ, ಯಾವ ತರ ಇದೆ ಈ ಬೈಕ್ ನ ನಾನು ಇಂಟ್ರೊಡ್ಯೂಸ್ ಮಾಡಿ ತೋರಿಸ್ತೀನಿ. Wow. What an amazing feeling this is. <laughs> ಗುರು, ಸಕ್ಕತ್ತಾಗಿದೆ. ಅವರು ನಮ್ಮ ಬ್ರ್ಯಾಂಡಿನ ಬಾಸ್ ಅವರು. ಹೇಗಿದೆ ನೋಡಿ.
Fully automatic.
It's fully automatic?
Yeah. You just push this start and put it in gear.
Wow. Okay. This is the gear, right?
Yeah, put it in gear and give gas and go. You don't have to do anything on the hand.
Oh, you don't have the accelerator in the hand.
No, no.
So ಸ್ನೇಹಿತರೆ, ಈ ಬೈಕ್ ಬಂದ್ಬಿಟ್ಟು 2000 CC ನ ಬೈಕು, ಬಟ್ 200 ಕಿಲೋಮೀಟರ್ ವರೆಗೂ ಫಾಸ್ಟ್ ಆಗಿ ಹೋಗುತ್ತೆ. ಎಷ್ಟು ಸಖತ್ತಾಗಿದೆ ನೋಡಿ. ಒಳ್ಳೆ ಎಲಿಫೆಂಟ್, ಆನೆ ಆನೆ ಇದ್ದಂಗಿದೆ ಗುರು. ಅಮೇಸಿಂಗ್, ಸಖತ್ತಾಗಿದೆ. ಟೈರ್ ನೋಡಿ ಎಷ್ಟು ದೊಡ್ಡದಾಗಿದೆ ಅದು. LD 1800 ZD ಅಂತ ಇದ್ರು. ಸೊ ಇಲ್ಲೂ ಇದೆ ನೋಡಿ, ಒಳ್ಳೆ KGF ಇಂದ ಬೈಕ್ ಇದಂಗಿಲ್ವಾ ಅದು, ಸಖತ್ತಾಗಿದೆ. ಆ ಬೈಕ್ ಹೆಸರು ಬಂದ್ಬಿಟ್ಟು ರೋಡ್ ಎವರ್ ಅಂತ. ಅದು 2000 CC ನ ಬೈಕು, 35 ಲಕ್ಷದ ಒಂದು ಬೈಕು. ಯಾವ ತರ ಅವ್ರಿಗೆ ಐಡಿಯಾ ಬಂತು ಆ ಬೈಕ್ ನ ಮಾಡೋದು ಅಂದ್ರೆ, US ಅಲ್ಲಿ ಅವ್ರು ಕೆಲಸ ಮಾಡ್ತಿದ್ರಂತೆ. ಅವರ ಫ್ರೆಂಡು ಇದೇ ತರ ಬೈಕ್ ಓಡಿಸಿದಾಗ ಆಕ್ಸಿಡೆಂಟ್ ಅಲ್ಲಿ ತೀರೋಗ್ಬಿಟ್ರಂತೆ. ಸೊ ಅವ್ರ ಆ ಕಂಪ್ನಿ, ಒಂದು ಕಂಪ್ನಿ, ಡಿಸೈನಿಂಗ್ ಕಂಪ್ನಿ, ಒಂದು motorcycle ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಅವ್ರಿಗೆ ಒಂದು ಐಡಿಯಾ ಬಂತಂತೆ. ಏನು ಅಂದ್ರೆ, ನಾನು ಒಂಥರ ಒಂದು motorcycle ಬೈಕ್ ನ ರೆಡಿ ಮಾಡಬೇಕು, which will be safer, ಅಂದ್ರೆ ಜಾಸ್ತಿ ಸೇಫ್ ಆಗಿರ್ಬೇಕು ಜನಕ್ಕೆ ಅಂತ. ಅವ್ರು ಬಂದ್ಬಿಟ್ಟು ಇಷ್ಟು ಒಂದು ಎಲಿಫೆಂಟ್, ಒಳ್ಳೆ ಆನೆ ಆನೆ ಮಾಡ್ದಂಗೆ ಒಂದು ಬೈಕ್ ನ ರೆಡಿ ಮಾಡಿದ್ದಾರೆ ನೋಡಿ. ಇದು EV ಅಂದ್ರೆ ಒಂದು ಎಲೆಕ್ಟ್ರಿಕ್ ಬೈಕ್ ಯಾವ ತರ ಇದೆ. 3.5 ಲಕ್ಷ ರೂಪಾಯಿ ಇದು. 80 ಕಿಲೋಮೀಟರ್, 60ರಿಂದ 80 ಕಿಲೋಮೀಟರ್ ವರೆಗೂ ಹೋಗುತ್ತಂತೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆ ಅಲ್ಲ. 3.5 ಲಕ್ಷ EV ಇದು. ಹೋ, ಇವಾಗ ಮೋಟಾರ್ ಸೈಕಲ್ಸ್ ಎಲ್ಲ ನೋಡ್ತಾ ಇದ್ವಿ, ಬಟ್ ಇಲ್ಲಿದೆ ಮೋಟಾರ್ ಸೈಕಲಿನ ಹೆಲ್ಮೆಟ್ಸ್. ಒಂದೊಂದ್ ಮೋಟಾರ್ ಸೈಕಲಿನ ಒಂದು ಹೆಲ್ಮೆಟ್ ಬಂದ್ಬಿಟ್ಟು ಎಷ್ಟು ಕಾಸ್ಟ್ ಇದೆ ಅಂತ ಇಲ್ಲಿ ಬರ್ದಿದೆ ನೋಡಿ. ಅಂದ್ರೆ 30-30 ಸಾವಿರ ರೂಪಾಯಿ ಒಂದು ಹೆಲ್ಮೆಟ್.
ಇಲ್ಲೆಲ್ಲ ಹುಡ್ಗಿರ್ನ ಇಟ್ಬಿಟ್ಟಿದ್ರೆ ಹೆಲ್ಮೆಟ್ ಮಾರೋದಕ್ಕೆ, ಲೈವ್ ಸ್ಟ್ರೀಮಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಚೈನಾದಲ್ಲಿ ಅದು ಏನ್ ಸಿಗಲ್ಲ ಅಂತಲ್ಲ ಗುರು, ಎಲ್ಲಾನು ಸಿಗುತ್ತೆ ಚೈನಾದಲ್ಲಿ. ಏನ್ ಬೇಕು ನಿಮ್ಗೆ, ಬರೀ ನೇಮ್ ಹೆಸರು ಹೇಳ್ಬೇಕಷ್ಟೇ, ಎಲ್ಲ ಇದೆ ಚೈನಾದಲ್ಲಿ. ಇನ್ಸ್ಟಾ 360 ಅವರು ಇಲ್ಲೇ ಇದಾರೆ ನೋಡಿ. ಸನ್ಸನ್ನಿನ ಒಂದು ಬ್ರ್ಯಾಂಡ್ ಇದು, ಸಖತ್ತಾಗಿದೆ. ಇದ್ರಲ್ಲಿ ಯಾವ್ದಾದ್ರು ಒಂದು ಬೈ ಮಾಡ್ಬೋದು ನಾನು. ಚೈನಾದಿಂದ ನಿಮ್ಗೆ ಯಾವ್ದೇ ಪ್ರಾಡಕ್ಟ್ಸ್ ನಿಮಗೆ ಬೇಕು ಬಲ್ಕ್ ಅಲ್ಲಿ, ಅಥವಾ ಯಾವ್ದೇ ಪ್ರಾಡಕ್ಟ್ಸ್ ನಿಮ್ಗೆ ಇಂಪೋರ್ಟ್ ಮಾಡಬೇಕು ನಮ್ಮ ಕಡೆಯಿಂದ, ಅಥವಾ ಸೋರ್ಸಿಂಗ್ ಬೇಕು, ಟ್ರಾನ್ಸ್ಲೇಷನ್ಸ್ ನಿಮಗೆ ಏನು ಸರ್ವಿಸಸ್ ಬೇಕು, ಟ್ರಾನ್ಸ್ಲೇಷನ್ ಬೇಕು, ನೀವು ಯಾವ್ದೋ ಒಂದು ಅಟೆಂಡ್ ಮಾಡಬೇಕು ಇವೆಂಟು, ಟ್ರಾನ್ಸ್ಲೇಷನ್ ಇದ್ರೆ ನಮ್ಮ ಕಂಪ್ನಿ ಥ್ರೂ ನಾವೆಲ್ಲ ಸರ್ವಿಸಸ್ ಪ್ರೊವೈಡ್ ಮಾಡ್ತೀವಿ. ಡಿಸ್ಕ್ರಿಪ್ಷನ್ ಅಥವಾ ಇಲ್ಲಿ ಒಂದು ನಂಬರ್ ಇದೆ, ವಾಟ್ಸಪ್ ನಂಬರು, ಅಲ್ಲಿಗೆ ಟೆಕ್ಸ್ಟ್ ಮಾಡಿ, ನಮ್ಮ ಟೀಮ್ ನಿಮ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಬರ್ತಾರೆ. ನನ್ನ ಮುಂದೆಗಡೆ ಇದೆ ಒಂದು ಬ್ಲೂಟೂತ್ ಇನ್ನ mike. Normally motor cycles motor ride ಮಾಡ್ತಿದಾಗ ಅವರೆಲ್ಲ ಒಂದ್ ಈ ತರ ಒಂದು ಮೋಟರ್ ಏನು ಹೆಲ್ಮೆಟ್ ಮೇಲೆ ಈ ತರ ಒಂದು ಹಾಕೋಬಹುದು ಏನೋ ಮೈಕ್. ಸೊ ಇಬ್ರು ಮೂವರೇನೋ ರೈಡ್ ಮಾಡ್ತಾ ಇದ್ರೆ ಆ ಒಂದು motorcycle ಅಲ್ಲಿ ನಾವಾಗ ನಾವೇ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಅವ್ರು ಅಲ್ಲಿ ಮಾತಾಡ್ತಿರೋದು ನನಗೆ ಇಲ್ಲಿ ಕೇಳಿಸ್ತಾ ಇದೆ, ನಾನು ಇಲ್ಲಿ ಮಾತಾಡೋದು ಅವ್ರಿಗೆ ಅಲ್ಲಿ ಕೇಳಿಸುತ್ತೆ. ಸೊ ಆ ತರ ಒಂದು ಕನೆಕ್ಷನ್ ಇದು ಪ್ರಾಡಕ್ಟ್ ಸಖತ್ತಾಗಿದೆ. ಮೋಟಾರ್ ರೈಡರ್ಸ್ ಯೂಸ್ ಮಾಡೋ ಅಂತ ಒಂದು ಪ್ರಾಡಕ್ಟ್ ಇದೆ. ಇಲ್ಲಿ ನೋಡಿ ನಮ್ಮ ಸ್ನೇಹಿತರು ಕ್ಯಾಟ್ರೀನ್ ಅಂತ ಇರು, ಕ್ಯಾಟ್ರೀನ್ ರೈಟ್? ಇವ್ರನ್ನ ನಾನು ಹಿಂದಿನ ವಿಡಿಯೋ ಒಂದು ಶೂಟಿಂಗ್ ಗೇಮ್ ಆಡಿದ್ವಲ್ಲ, ಆ ವಿಡಿಯೋದಲ್ಲಿ ತೋರಿಸಿದ್ದೆ. ಸೊ ಇವರು ಇಲ್ಲಿನ ಒಂದು ಬ್ರ್ಯಾಂಡಿನ ಒಂದು ಟ್ರಾನ್ಸ್ಲೇಟರ್ ಆಗಿದ್ದಾರೆ. ರಷ್ಯನ್ಸ್ ಇಲ್ಲಿ ಬಂದ್ಬಿಟ್ಟು ಏನಾರು ಅವರು ತಗೊಂಡ್ರೆ ಪ್ರಾಡಕ್ಟ್ಸ್, ಮೋಟಾರ್ ಬೈಕ್ಸ್ ಎಲ್ಲ ಅವ್ರನ್ನ ಟ್ರಾನ್ಸ್ಲೇಟರ್ ಮಾಡ್ತಾರೆ. So how is your work going here?
It's so nice actually. Like a lot of people, they come here. It's easy for translation, like to translate that. Yeah, it's good.
Now I heard like Russian people now they don't need visa.
Yeah, that's true. So many Russians, they came this time.
Okay.
Usually exhibition has like the way less Russians. So this time full of Russians.
Okay.
You can see a lot of people here.
Actually ಏನಾಗ್ತಾ ಇದೆ ಚೈನಾದಲ್ಲಿ ಇವಾಗ, ಚೈನಾದಲ್ಲಿ ರಷ್ಯನ್ಸ್ಗೆ ವೀಸಾ ಫ್ರೀ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಟೂರಿಸಂ ಇಲ್ಲಿಗೆ ಬಂದ್ರೆ ರಷ್ಯನ್ಸ್ಗೆ ವೀಸಾ ಫ್ರೀ. ಸೊ ಚೈನೀಸ್ ಅವರು ರಷ್ಯಾಗ ಹೋದ್ರೆ ವೀಸಾ ಫ್ರೀ. ಸೊ ಅದಕ್ಕೋಸ್ಕರ ಚೈನಾದಲ್ಲಿ ಎಷ್ಟೊಂದ್ ಜನ ರಷ್ಯನ್ಸ್ ಇದ್ದಾರೆ. All the best.
Thank you, <laughs> thank you, brother.
<laughs> ಈ ಈವೆಂಟು ಮೇನ್ಲಿ ಬಂದ್ಬಿಟ್ಟು ಯಾರ್ಯಾರಿಗೆ motorcycle ಬೇಕು, ಏನಾದ್ರು motorcycle ಇನ ಒಂದು ಹೆಲ್ಮೆಟ್ ಇರಬೇಕು, ಎಕ್ಸೆಸರೀಸ್ ಇರ್ಬೋದು, ಹೆಡ್ಫೋನ್ಸ್ ಇರ್ಬೋದು, ಯಾವುದೇ ರೀತಿಯ ಮೋಟರ್ ಸೈಕಲ್ಸ್ ಇರ್ಬೋದು, ಅದು ಈವೆಂಟ್ ಅಲ್ಲಿ ಬಂದ್ಬಿಟ್ಟು ಅದನ್ನ ಶೋಕೇಸ್ ಮಾಡ್ತಾ ಇದ್ದಾರೆ.
See.
ನಿಮಗೆ ಇಷ್ಟ ಆದ್ರೆ ಈ ವಿಡಿಯೋ ದಯವಿಟ್ಟು ಲೈಕ್ ಮಾಡಿ. ಎಷ್ಟು ದೊಡ್ಡದಾಗಿದೆ ಅಂದ್ರೆ ಇದು ಒಳ್ಳೆ ಸ್ಟೇಡಿಯಂ ಇನ್ನ ಎರಡರಷ್ಟು ದೊಡ್ಡದಾಗಿದೆ. ನಡ್ದಿ ನಡ್ದಿ ನಂಗೊಂದು ಸಾಕಾಗ್ಬಿಡ್ತು. ಒಂದು ಅದೇನೋ ಗಾಡಿ ನಿಲ್ಸ್ ಬಂದಿದ್ದು 2 ಕಿಲೋಮೀಟರ್ ಬರೀ ನಡ್ಕೊಂಡ್ ಬಂದಿದ್ದೀನಿ, ಅಷ್ಟು ದೊಡ್ಡದಾಗಿ ಮಾಡಿದಾರೆ ಗುರು. ಇದೊಂದು ಎಕ್ಸಿಬಿಷನ್ ಹಾಲ್. ಇದು ಎಷ್ಟು ಎಕ್ಸಿಬಿಷನ್ ಹಾಲ್ಸ್ ಇದೆ ಅಂದ್ರೆ ಸ್ಟೇಡಿಯಂ, ಕ್ರಿಕೆಟ್ ಸ್ಟೇಡಿಯಂ 2-3ರಷ್ಟು ದೊಡ್ಡದಿದೆ. ನಿಮಗೆ ವಿಡಿಯೋ ಇಷ್ಟ ಆದ್ರೆ, ಇನ್ಫಾರ್ಮೇಟಿವ್ ಅಂತ ಅಂದ್ರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, Jai Hind from China, Chongqing. Bye.